ಸ್ಟಾರ್ಟ್.
ನಮಸ್ಕಾರ ಕೇಶವ ಮಾಮ ಅವರಿಗೆ, YouTube ಮಾಮನವರಿಗೆ.
ನಮಸ್ಕಾರ. ನೀವು ಮಾದಿಹಳ್ಳಿ ಜನಾರ್ದನ ಅಯ್ಯಂಗಾರ್.
ನಮಸ್ಕಾರ. ಹೌದು, ಮಾದಿಹಳ್ಳಿ ಜನಾರ್ದನ ಅಯ್ಯಂಗಾರು.
ಭದ್ರಾವತಿಲಿ ಬೇಕರಿ ಇಟ್ಟಿದ್ದೀರಿ.
ಹೌದು, ಭದ್ರಾವತಿಲಿ ಬೇಕರಿ ಇಟ್ಟಿದ್ದೀನಿ. ನನ್ನನ್ನ ಜನಕುಟಿ ಅಂತ ಕರೀತಾರೆ ಎಲ್ಲ.
ಹೌದೌದು, ನಿಮ್ಮನ್ನ ನೋಡಿದ್ದೀವಿ. ನಿಮ್ಮ ಜೊತೆ ನಾವು ಸಂಭಾಷಣೆ ಮಾತಾಡಿ ನಮ್ಗೆ ಬಹಳ ಸಂತೋಷ ಆಯ್ತು ಸರ್.
ನಮಗೂ ಅಷ್ಟೇ ಬಹಳ ಸಂತೋಷ ಆಯ್ತು.
ನೀವು ನಿಮ್ಮ ಲಾಸ್ ಏಂಜಲ್, ಅಮೆರಿಕ ಲಾಸ್ ಏಂಜಲ್ ನಿಮ್ಮ ಮನೆಯವರೆಲ್ಲ ವಿಡಿಯೋ ನೋಡಿ ಬಹಳ ಚೆನ್ನಾಗಿದೆ ಅಂತ ಆನಂದ ಪಟ್ಟಿದ್ದು ಕೇಳಿದ್ದೀನಿ ನಿಮ್ಮ ಬಾಯಿಂದ.
ಹೌದು ಹೌದು ಹೌದು.
ಹಾಗೆ ನಿಮ್ಮ ಮಾದಿಹಳ್ಳಿಯಲ್ಲಿ ಅಡಿಗೆ ಸಂಪತ್ತ ಅಯ್ಯಂಗಾರ ಇದ್ದಾರಲ್ಲ, ಅವರು ಎಲ್ಲಾ ಕಡೆಗೂ ಸಾವಿರಾರು ಮದುವೆಗಳನ್ನ ಮಾಡಿಸಿದ್ದಾರೆ.
ಹೌದು ಹೌದು.
ಅವ್ರನ್ನ ನಾವು ನೋಡಿದ್ದೀವಿ.
ಹೌದು.
ಅವರ ನಿಮ್ಮ ಮನದ ಮಾತು ಹೇಗಿದೆ ಅಂತ ಒಂದ್ ಎರಡು ಸರಿ ತಿಳಿಸಿದ್ರೆ
ಖಂಡಿತ ತಿಳಿಸ್ತೀನಿ ಮಾಮ.
ನಮ್ಮ ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗ್ಲಿ ಅನ್ನೋದಕ್ಕೋಸ್ಕರ ನಾವು ತಮ್ಮ ಅಭಿಪ್ರಾಯವನ್ನ ಕೇಳ್ತಾ ಇದ್ದೇವೆ.
ಹೌದು ಹೌದು
ತಾವು ಹೇಳೋದಕ್ಕೆ ಸಾಧ್ಯನೇ?
ಹೇಳ್ತೀನಿ ಮಾಮ, ಈಗಲೇ ಹೇಳ್ತೀನಿ.
ಹೇಳಿ ಹೇಳಿ ಹೇಳಿ.
ಹೇಳ್ತೀನಿ. ಸಂಪತ್ ಅಯ್ಯಂಗಾರು ಬಹಳ ಸರಳವಾದ ವ್ಯಕ್ತಿ ಮಾಮ.
Okay sir.
ಬಹಳ ಸರಳವಾದ ವ್ಯಕ್ತಿ.
ಕನ್ನಡದಲ್ಲಿ ಹೇಳ್ಬಿಡಿ ಸರ್, ಎಲ್ಲರಿಗೂ ಅರ್ಥ ಆಗ್ಬಿಡ್ಲಿ.
ಹೌದು.
ಹೇಳಿ ಸರ್.
ಸರ್, ತುಂಬಾ ಸರಳವಾದ ವ್ಯಕ್ತಿ.
ಓಕೆ.
ಅಡಿಗೆ ಕಾಂಟ್ರಾಕ್ಟ್ರು.
Okay sir.
ನನಗೆ ತಿಳಿದಂಗೆ ಇತ್ತೀಚೆಗೆ 30 ವರ್ಷದಿಂದ ಅವರು ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ, ಅಡಿಗೆ ಕಾಂಟ್ರಾಕ್ಟು.
Okay sir.
ಅವರು ಆ ಅಡಿಗೆ ಕಾಂಟ್ರಾಕ್ಟ್ ಅಂದ್ರೆ ಅದನ್ನ ಒಂದು ಪೂರ್ತಿ ವ್ಯಾವಹಾರಿಕವಾಗಿ ಮಾಡ್ತಾ ಇಲ್ಲ, ಒಂಥರ ಸೇವೆ ಅನ್ನೋ ರೂಪದಲ್ಲಿ, ಸೇವಾ ರೂಪದಲ್ಲಿ ಮಾಡ್ತಾ ಇದ್ದಾರೆ.
Okay sir. ಹೇಳಿ ಸರ್.
ಆ ತರ ಏನಿಲ್ಲ. ಒಂದು ಮಿನಿಮಮ್ ಧಾರ್ಮಿಕವಾಗಿ ಧರ್ಮವಾಗಿ ಏನು ಒಂದು ಲಾಭ ಇಟ್ಕೋಬೇಕು ಅಷ್ಟು ಲಾಭ ಇಟ್ಕೊಂಡು ಜನಗಳಿಗೆ ಬಹಳ ಸುಲಭವಾಗಿ ಸರಳವಾಗಿ ಸಿಗ್ತಾರೆ. ಆಮೇಲೆ ಯಾವುದನ್ನು ಪರಿಸ್ಥಿತಿ ತಕ್ಕಂತೆ ನಮ್ಮ ಯಾರು ಸಮಾರಂಭ ಮಾಡ್ತಾರೆ ಅವ್ರಿಗೆ ಅನುಕೂಲ ಆಗಂಗೆ ಎಲ್ಲದನ್ನು ಮಾಡ್ಕೊಡ್ತಾರೆ ಸಮಯಕ್ಕೆ ತಕ್ಕಂತೆ.
ಹೌದು.
ಆಮೇಲೆ ಸ್ವಲ್ಪ ಏನೋ ಈ ಸಮಾರಂಭ ನಡೆಸುವಂತವರಿಗೆ ಸ್ವಲ್ಪ ಏನಾದ್ರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋರು ಅಂತ ಹಾಕ್ಬಿಟ್ರೆ ಏನ್ ಮಾಡ್ತಾರೆ, ಅದನ್ನ ಅಂತ ಕಡೆ ಲಾಭನೇ ಎಕ್ಸ್ಪೆಕ್ಟ್ ಮಾಡಲ್ಲ, ನನ್ಗೆ ಖರ್ಚು ಕೊಟ್ಟು ಸಾಕು ಅಂತಾರೆ.
ರೀಸನಬಲ್ ಹಾ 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 ಹಾ
ನನಗೇನು ಉಳಿಯೋದ್ ಬೇಡ, ನನ್ನ ಲೇಬರ್ಸ್ಗೆ ನನ್ನ ಹತ್ರ ಏನು ಕೆಲ್ಸಕ್ಕೆ ಬರ್ತಾರೆ ಜನ, ಅವ್ರಿಗೆ ಒಂದ್ ಲೇಬರ್ ಕೊಡಂಗ ಆಗ್ಬಿಟ್ಟು ಸಾಕು.
ಹಾ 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 ಹಾ
ನಮ್ಗೆ ದೇವರೆಲ್ಲ ಕೊಡ್ತಾನೆ, ಇನ್ನೊಂದ್ ಕಡೆ ಒಳ್ಳೆ ಕೆಲಸ ಕೊಡ್ತಾನೆ, ಜನ ಮೆಚ್ಚಿ ನನಗೆ ಟಿಪ್ಸ್ ಕೊಡ್ತಾರೆ, ನನಗೆ ಸಂಭಾವನೆ ಕೊಡ್ತಾರೆ, ಅದೇ ಸಾಕು ಅಂತಾರೆ.
ನಾವು ಅವ್ರನ್ನ ಒಂದು 2-3 ಕಡೆ ನೋಡಿದ್ದೀವಿ, ಅವರ ಕೈಯಲ್ಲಿ ಊಟನೂ ಮಾಡಿದೀವಿ, ಚೆನ್ನಾಗಿದೆ.
ಆಮೇಲೆ ಮತ್ತೆ ಮೊನ್ನೆ ಮಾದಿಹಳ್ಳಿ ರಥೋತ್ಸವದಲ್ಲೂ ಪಾಪ ಅಡಿಗೆ ಎಲ್ಲ ಮಾಡಿದ್ರು ಸಾವಿರಾರು ಜನಕ್ಕೆ.
ಹೌದು.
ಎಲ್ಲರನ್ನೂ ವಿಚಾರಿಸಿದಾಗ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಡಿಗೆ ಅಂತ ಹೇಳಿದ್ರು. ಅವ್ರನ್ನೂ ಮಾತಾಡ್ಸ್ಕೊ ಬಂದ್ವಿ. ಆಮೇಲೆ ನೀವು ಅವ್ರ ಬಗ್ಗೆ ಒಂದೆರಡು ಮಾತು ಹೇಳಿದ್ದು ಇನ್ನೂ ಒಂದ್ ಸ್ವಲ್ಪ ಸಂತೋಷ ಆಯ್ತು.
ಹೌದು.
ನಮ್ಮ ಶ್ರೀ ವೈಷ್ಣವರು ಎಲ್ಲೆಲ್ಲಿದ್ದಾರೆ, ಅವರು ಬಡವರು ನಾ ಹೇಳಿದ್ದು, ಶ್ರೀಮಂತರು ದುಡ್ಡು ಕೊಟ್ಟು ಚೆನ್ನಾಗಿ ಮಾಡಿಸ್ತಾರೆ, ಬೇರೆ ಕೈಯಲ್ಲಿ ಬಿಡಿ, ಅದು ಬೇರೆ ವಿಚಾರ.
ಹೌದು ಹೌದು.
ತಮ್ಮ ಕಡಿಮೆ ದರ್ಜೆಗೆ ಆಗ್ಬೇಕು ಅಂತ ಇದ್ದವರು ಸಂಪತ್ ಅಯ್ಯಂಗಾರ್ ಮಾದಿಹಳ್ಳಿಯವರು, ಅವ್ರು ಬೆಂಗಳೂರಲ್ಲಿ ಇರ್ತಾರೆ ಸದಾಗಿ.
ಹೌದು. ಹೌದು.
ಅವ್ರನ್ನ ಭೇಟಿ ಮಾಡಿ ಅವ್ರ ಕೈಲಿ ಮಾಡಿಸ್ಕೊಂಡು ತುಂಬಾ ಅನುಕೂಲ ಅನ್ನೋ ಒಂದು ದೃಷ್ಟಿಲಿ ತಮ್ಮ ಮನದಾಳದ ಮಾತನ್ನ ಹೇಳಿದ್ರಿ ಸರ್.
ಹೌದು ಹೌದು.
ಹೌದು ಸರ್, ನಮಗೂ ಭಾರಿ ಕೇಳಿ ಒಂದು ಸಂತೋಷ ಆಯಿತು.
ಹೌದು ಮಾಮ, ತುಂಬಾ ಸಂತೋಷ ಮಾಮ.
ಆಗ್ಲಿ ಮಾಮ, ಬಹಳ ಬಹಳ ಧನ್ಯವಾದಗಳು ಮಾಮ.
ಧನ್ಯವಾದಗಳು.
ಪ್ರಿಯ ವೀಕ್ಷಕರಿಗೆ YouTube Mama Hulikal ನವರು ಮಾಡುವ ಅನಂತ ವಂದನೆಗಳು. ನಮ್ಮ ಬಲಗಡೆ ಕಾಣಿಸತಕ್ಕಂತಹವರು ಹಾಸನ ಜಿಲ್ಲೆ ಹಗರೆ ಮಾದಿಹಳ್ಳಿಯವರು. ಇವರು ಸಂಪತ್ತ ಅಯ್ಯಂಗಾರ್. ಇವರು ಅಡಿಗೆ ಕಾಂಟ್ರಾಕ್ಟರ್. ಇಲ್ಲಿಯವರೆಗೆ ಅವರ ನಿರಂತರ ಸೇವೆಯನ್ನು ಮಾಡಿದ್ದಾರೆ ಮತ್ತು ಸಾವಿರಾರು ಜನರಿಗೆ ಅಡಿಗೆಯನ್ನು ಮಾಡಿ ಎಲ್ಲರಿಗೂ ಆನಂದವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭವನ್ನು ನಾವು ಕೇಳಿದ್ದೇವೆ. ಮತ್ತು ಇವರು ಕೆಲವು ರಥೋತ್ಸವಗಳಲ್ಲಿ, ಮದುವೆ ಶುಭ ಕಾರ್ಯಗಳಲ್ಲಿ ತಮ್ಮ ನಿರಂತರ ಅಡಿಗೆ ಸೇವೆಯನ್ನು ಮಾಡಿ ಎಲ್ಲರಿಗೂ ಪರಮಾನಂದವಾಗಿದೆ. ಅಂತಹ ಸಂದರ್ಭದಲ್ಲಿ ನಾವು ಹಾಸನ ಜಿಲ್ಲೆ ಹಗರೆ ಮಾದಿಹಳ್ಳಿಯ ರಥೋತ್ಸವಕ್ಕೆ ಹೋದಾಗ ಅವರನ್ನು ಕಂಡಾಗ ಅವರು ಅವರ ಎರಡು ಮನದಾಳದ ಮಾತನ್ನು ಹೇಳಿದ್ದಾರೆ. ತಾವು ವಿಡಿಯೋ ಮೂಲಕ ಕೇಳಿ ಆನಂದಿಸಿ. ನಿಮಗೆ ಇಷ್ಟವಾದ
ಮಾಮ, ತಮ್ಮ ಹೆಸರು?
ಅಡಿಗೆ ಸಂಪತ್ ಅಯ್ಯಂಗಾರು, ಮಾದಿಹಳ್ಳಿ.
ಮಾದಿಹಳ್ಳಿ.
ಇರೋದು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ತಾವು ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದೀರಿ ಅಡಿಗೆ?
45 ವರ್ಷ.
45 ವರ್ಷ ಅಡಿಗೆ ಡಿಪಾರ್ಟ್ಮೆಂಟಲ್ಲಿ ಮದುವೆ ಕಾರ್ಯಕ್ರಮಗಳ, ಶುಭ ಕಾರ್ಯಕ್ರಮಗಳಿಗೆ, ರಥೋತ್ಸವಕ್ಕೆ ತಾವೆಲ್ಲ ಭಾರಿ ಅನುಭವವನ್ನು ಕೊಟ್ಟು ಒಳ್ಳೆಯ ಊಟವನ್ನು ಕೊಟ್ಟಿದ್ದೀರಿ ಅಂತ ನಾವು ಕೇಳಿದ್ದೇವೆ. ನಿಮಗೆ ಧನ್ಯವಾದಗಳು. ನಿಮಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ ಮಾಮ ಎಂದು ಕೇಳಿಕೊಳ್ಳುತ್ತೇವೆ. ಇವರು ಮಾದಿಹಳ್ಳಿನ?
ಇವರು ನಮ್ಮ ಅಣ್ಣ ಮಾದಿಹಳ್ಳಿಯವರು ಎಲ್ಲ ಎಲ್ಲ.
ಓಕೆ ಮಾಮ, thank you, thank you. ಇವತ್ತು ಬ್ರಹ್ಮರಥೋತ್ಸವ, ಕಲ್ಯಾಣೋತ್ಸವ, ಗರುಡೋತ್ಸವ, ನಾಳೆ ಬ್ರಹ್ಮರಥೋತ್ಸವ.
ಗರುಡೋತ್ಸವ.
ಓಕೆ, ನಾನು ಇಡೀ ಹಾಸನ ಡಿಸ್ಟ್ರಿಕ್ಟಲ್ಲೇ ಗರುಡೋತ್ಸವ ಭಾರಿ ಜೋರಾಗಿ ನಡೀತೆ ಅಂತ ಕೇಳಿದ್ದೀನಿ. ಗರುಡೋತ್ಸವ ಭಾರಿ ಜೋರಾಗಿ ನಡೀತೆ ಅಂತ.
ಭಾಳ ಗ್ರ್ಯಾಂಡಾಗಿ ನಡೆಯುತ್ತೆ.
ನಡೆಯುತ್ತೆ.
ಭಾಳ ಗ್ರ್ಯಾಂಡಾಗಿ.
ಓಕೆ ಮಾಮ, ಧನ್ಯವಾದಗಳು.
ಹಗರೆ ಮಾದಿಹಳ್ಳಿ ಸಂಪತ್ತ ಅಯ್ಯಂಗಾರ್ ಅವರು ರಥೋತ್ಸವದಲ್ಲಿ ಬಂದು ಅಡಿಗೆಯನ್ನು ಮಾಡಿದ್ದಾರೆ ಸಾವಿರಾರು ಜನಕ್ಕೆ. ನಾವು ಬಂದು ತಿಂಡಿಯನ್ನು ತಿನ್ನುತ್ತಾ ಇದ್ದೇವೆ. ತುಂಬ ಚೆನ್ನಾಗಿದೆ. ತಾವು ತಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ಮಾಡಬೇಕು, ಅಡಿಗೆಯವರು ಬೇಕು ಎಂದರೆ ಇವರಿಗೆ ಹೇಳಿ ನಿಮ್ಮ ದರ್ಜೆಗೆ ತಕ್ಕಂತೆ ಮಾಡಿಸಿಕೊಳ್ಳಬಹುದು. ತಿಂಡಿ ರುಚಿಯಾಗಿದೆ ಎಂದು ನಾವುಗಳು ನಿಮಗೆ ತಿಳಿಸುತ್ತಾ ಇದ್ದೇವೆ.